Hello, good evening, welcome back to my YouTube channel. ಇವತ್ತು ಬಂದು ನಾನು ವರಮಹಾಲಕ್ಷ್ಮಿಗೆ ಅಂತ ಒಂದು ಹೇರ್ ಬನ್ ಥರ ಇವಾಗ ತುಂಬ trending ಅದನ್ನು ತರಿಸಿದ್ದೀನಿ. ಸೊ ಇದನ್ನು ಇದ್ರದ್ದು ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹಾಗೆ ಇಲ್ಲಿ ಸೈಡಲ್ಲೂ ಮೆನ್ಷನ್ ಮಾಡಿರ್ತೀನಿ ಪ್ರೈಸ್ ಎಷ್ಟು ಅಂತ. ಸೊ ಹೇಗೆ ಅಲಂಕಾರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ವರಮಹಾಲಕ್ಷ್ಮಿ ಮುಖವಾಡಕ್ಕೆ ಇದು ತುಂಬಾ trending. So already ನಾನು ಓಪನ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಈ ಥರ ಸಿಂಬಿ ತರಿಸಿದ್ದೀನಿ. ಇದು ಬಂದು 150 ರುಪೀಸು. ಹೊರಗಡೆ ಎಲ್ಲ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಹುಡ್ಕೊಂಡು ಹೋಗೋ ಬದಲು ಆನ್ಲೈನಲ್ಲಿ ಬೆಸ್ಟು ಅಂದ್ಬಿಟ್ಟು ತರಿಸಿದ್ದೀನಿ. ಸೊ ಇವಾಗ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ ಬೇಗ ಬೇಗ ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ಬೇಕಾದವ್ರು ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. 150 ರುಪೀಸ್ ಕೊಟ್ಟು ತರಿಸಿದ್ದೀನಿ. ಇದನ್ನು ಬಳಸ್ಕೊಂಡು ಹೇಗೆ ಅಲಂಕಾರ ಮಾಡೋದು ಅಂತ ಇವಾಗ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದು ಮರಿಬೇಡಿ, ಓಕೆನಾ? ಇದಕ್ಕೆ ಬಂದು ಇನ್ನೊಂದು ಸಿಂಬಿ ಬರುತ್ತೆ, ಅದನ್ನು ತೋರಿಸ್ತೀನಿ ರೀ, ಒಂದು ಸೆಕೆಂಡ್ ಕೊಡೋಣ. ಸೊ ಈ ಸಿಂಬಿ ಬಂದ್ಬಿಟ್ಟು ನಾನು ಲಾಸ್ಟ್ ಇಯರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ತರಿಸಿರೋ ಅಂಥದ್ದು. ಇದು ಅಮೆಜಾನ್ನಲ್ಲಿ ತರಿಸಿರೋದು, 350 ಎಷ್ಟು ಕೊಟ್ಟು ತರಿಸಿರೋದು. ಸೊ ಇದನ್ನು ತರಿಸಲಿಲ್ಲ ನಾನು ಲಾಸ್ಟ್ ಟೈಮು. ಸೊ ಸಿಕ್ಕಾಪಟ್ಟೆ ಪ್ರೈಸ್ ಜಾಸ್ತಿ ಆಗುತ್ತೆ ಎರಡು ತರಿಸಿದ್ರೆ ಅಂತ. ಸೊ ಈ ವರ್ಷ ಇದನ್ನು ತರಿಸಿದ್ದೀನಿ. ಸೊ ಎರಡನ್ನೂ ಸೇರಿಸ್ಕೊಂಡು ಇವಾಗ ತುಂಬಾ trending ಈ ಥರ ಸಿಂಬಿ ಮಾಡಿ ವರಮಹಾಲಕ್ಷ್ಮಿ ಮುಖವಾಡಕ್ಕೆ ಯಾವ ಥರ ಮಾಡ್ತೀವಿ ಅಲಂಕಾರ, ಅದಕ್ಕೆ ಇದು ಬಿದ್ದೋಗದೇ ಇರೋ ಥರ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬಾ ಚೆನ್ನಾಗಿದೆ, ಎರಡೂ ಕೂಡ ಸಕ್ಕತ್ತಾಗಿದೆ. ಸೊ ಅದಕ್ಕೆ ನನಗೆ ಇಷ್ಟು ದಿವಸ ಟೈಮ್ ತಗೊಳ್ತು. ಆ್ಯಕ್ಚುಲಿ ಇದು ಹಬ್ಬದ ಸೀಸನ್ ಆಗಿರೋದ್ರಿಂದ ಔಟ್ ಆಫ್ ಸ್ಟಾಕ್ ಆಗ್ಬಿಡುತ್ತೆ, ಆಗಾಗ ತಂದು ಕೊಡೋದೇ ಲೇಟ್ ಆಯಿತು. ಸೊ ಇದನ್ನು ಬಂದು ನಾವು ಅಂಟಿಸೋದಕ್ಕೆ ಈ ಥರ ಸ್ಟಿಕ್ ಆನ್ ಗಮ್ ಅಂತ ಬರುತ್ತೆ. ಇದು ಎಲ್ಲ ಬುಕ್ ಸ್ಟೋರಲ್ಲಿ, ಬ್ಯಾಂಗಲ್ ಸ್ಟೋರ್ಸಲ್ಲೆಲ್ಲ ಸಿಗುತ್ತೆ. ಬೇಕಾದವರು ತೊಗೊಬಂದು ನೀಟಾಗಿ ಅಪ್ಲೈ ಮಾಡಿದ್ರೆ ಬಿದ್ದೋಗಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ಮುಖವಾಡಕ್ಕೆಲ್ಲ ಅಲಂಕಾರ ಮಾಡೋಕ್ಕೆ ಬಳಸ್ಕೊಳ್ಳೋ ಅಂಥದ್ದು. ಸೊ ಬನ್ನಿ, ಇದನ್ನು ಬಳಸ್ಕೊಂಡು ಇವಾಗ ನಾವು ಹೇಗೆ ಅಲಂಕಾರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇವಾಗ ಈ ಥರ ಸ್ಟಿಕ್ ಆನ್ ಗಮ್ ಬರುತ್ತಲ್ಲ, ಇದನ್ನು ಸೊ ಇವಾಗ ಇದು ಗಮನ ಈ ಥರ ಮಾಡ್ಕೊಳ್ಳಿ, ಎಳ್ಕೊಂಡು ಚಿಕ್ಕದಾಗಿ. ಇವಾಗ ಎಳ್ಕೊಂಡು ಇಲ್ಲಿ ನಮಗೆ ಈ ಕಮಾನ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ನಾವು ಸ್ಟಿಕ್ ಮಾಡಿಕೊಂಡ್ರೆ ಸಾಕು, ಇಲ್ಲಿ ಕೆಳಗೆಲ್ಲ ಏನು ಬೇಡ. ಸೊ ಇವಾಗ ಫಸ್ಟು ನಾವು ಇದಕ್ಕೆ ಹಿಂಗೆ ಗಮ್ನ ಹಿಂಗೆ ಸ್ಟಿಕ್ ಮಾಡ್ಕೊಳ್ತಾ ಬರೋಣ. ಅದು ಮೇಲ್ಗಡೆ ಕ್ಲೀನಾಗಿ ಕಚ್ಕೊಳ್ಳುತ್ತೆ, ಯಾವ ಸಪೋರ್ಟು ಬೇಡ. ಹೆಂಗೆಂಗ ಮಾಡ್ತಾ
ಹಿಂಗಾಗ್ತದೆ ನೋಡು, ನೋಡು, ಹಿಂಗಾಗುತ್ತೆ ನೋಡು.
ಸೊ ಈ ಥರ ರಿಂಗ್ ಪೂರ್ತಿ ಹಿಂಗೆ ಅಪ್ಲೈ ಮಾಡ್ಕೊಂಬಿಟ್ಟು ನಾವು ಇವಾಗ ಇದನ್ನು ಬಂದು ನಾವು ಇದಕ್ಕೆ ಫಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಮ್ ಜಾಸ್ತಿನೇ ಹಾಕ್ಕೊಳ್ಳಿ, ಏನಾಗಲ್ಲ, ನೀಟಾಗಿ ಕೂರುತ್ತೆ. ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡ್ಕೋಬೇಕು ನಾವು.
ನೀಟಾಗಿ ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ಕಚ್ಕೊಳ್ಳುತ್ತೆ ಅದು ಕ್ಲೀನಾಗಿ, ಗ್ರಿಪ್ಪಾಗಿ ಕಚ್ಕೊಳ್ಳುತ್ತೆ.
ಗ್ರಾಸ್ ಮಾಡು.
ಈ
ಅಯ್ಯೋ,
ಥರ ಮಾಡ್ಕೊಳ್ಳಿ. ನೋಡಿ, ಬಿದೋಗಲ್ಲ. ನೋಡ್ತಾ ಇರ್ಬೋದು ಎಷ್ಟು ಸ್ಟಿಫ್ ಆಗಿದೆ ಅಂತ. ಇದ್ರ ಜೊತೆಲಿ ನಾವು ಬಂದು ತಂತಿಲೂ ಸುತ್ತೀವಿ. ನಾನು ತಂತಿ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ರೀ. ಇದು ಇನ್ನೊಂದು ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ ನಿಮಗೆ ಬೇಕು ಅಂದರೆ. ಆವಾಗ ಟೈಟಾಗಿ ಕಟ್ಕೊಂಡ್ರೆ ಫುಲ್ ಇಲ್ಲಿ ಪೂರ್ತಿ ಹಚ್ಬಿಟ್ಬೇಕಾ ನಾವು ಹೀಗೆ ಇಟ್ಕೋಬೋದು, ಹಿಂಗೆ ಮಾಡ್ಕೋಬೋದು. ಆಮೇಲೆ ನಾವು ಇಲ್ಲಿ ನಮಗೆ ಮುಖವಾಡಕ್ಕೆ ಕಂಬಿಗಳು ಕೊಟ್ಟಿರ್ತಾರಲ್ಲ, ಈ ಕಂಬಿನ ನಾವು ತಂತಿಯಿಂದ ಸುತ್ತಕೊಂಡು ಹಿಂಗೆ ಹಿಂಗೆ ಸುತ್ತಕೊಂಡ್ರೆ ಮುಖವಾಡ ನೀಟಾಗಿ ರೆಡಿ ಆಗುತ್ತೆ.
ಹಿಂಗೆ ತಿರ್ಗ್ಸ್.
ಸೊ ಇಷ್ಟೇ ಸಿಂಪಲ್ ಟ್ರಿಕ್ಸು. ಸೊ ನೋಡ್ಕೋಬೇಕು. ನಾನು ಇದು ಬಂದು ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡಿದ್ದು, ಇದು ಹೆಂಗೆ ಕಟ್ಟೋದು ಅಂಟಿಸೋದು ಅಂತ. ಸೊ ತುಂಬ ಈಸಿ. ಈ ಗಮ್ನ ನಮಗೆ ಇನ್ನೂ ಬೇಕು ಅಂದರೆ ಇಲ್ಲಿಗೆ ಅಪ್ಲೈ ಮಾಡಿಕೊಂಡು ನಮ್ಗೆ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ಹಾಕ್ಕೊಂಡು ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಕಚ್ಕೊಂಡ್ಬಿಡುತ್ತೆ, ಅದೇನು ಬಿಟ್ಕೊಳ್ಳಲ್ಲ. ಆಮೇಲೆ ನಮಗೆ ಬೇಡ ಅಂದರೂ ರಿಮೂವ್ ಮಾಡಿ ಇಟ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ. ನೋಡಿ ಎಷ್ಟು ಸ್ಟಿಫಾಗಿ ಕೂತಿದೆ ಅಂತ. ಇಷ್ಟೇ, ತುಂಬ ಚೆನ್ನಾಗಿ ಕೊಡುತ್ತೆ. ಈ ಸ್ಟಿಕ್ ಆನ್ ಗಮ್ ತೊಗೊಂಡ್ರೆ ಸಾಕು ನೀವು, ತುಂಬ ಕ್ಲೀನಾಗಿ ಕೂರುತ್ತೆ. ಒಂದು ಪ್ಯಾಕ್ ಅಷ್ಟೇ ನಾನು ಖರ್ಚು ಮಾಡಿರೋದು, ಇನ್ನೂ ಇಷ್ಟಿದೆ ನೋಡಿ, ಮುಖವಾಡಕ್ಕೂ ಆಗ್ಬಿಡುತ್ತೆ ಇದು. ಎಲ್ಲ ಬ್ಯಾಂಗಲ್ ಸ್ಟೋರಲ್ಲೆಲ್ಲ, ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ಇವಾಗಂತೂ ವರಮಹಾಲಕ್ಷ್ಮಿ ಸೀಸನ್ ಆಗಿರೋದ್ರಿಂದ ಸಿಕ್ಕೇ ಸಿಗುತ್ತೆ, ತಗೊಬಂದು ಮಾಡ್ಕೊಳ್ಳಿ. ಕಲರ್ದು ತಂತಿ ಸಿಗುತ್ತೆ. ಇದು ಬಂದು ನಿಮ್ಗೆ ಎಲ್ಲಿ ಸಿಗತ್ತೆ ಅಂದರೆ ಈ ಆರಿ ವರ್ಕ್ ಮಾಡ್ತಾರೆ ನೋಡಿ, ಸ್ಟೋನ್ಸು ಎಲ್ಲ ಮಾಡ್ತಾರೆ, ಅಂಥ ಅಂಗಡೀಲಿ ಮಾತ್ರ ಸಿಗೋದು ನಿಮಗಿದು ಈ ಥರದ್ದು. ಇದು 2 ರೂಪಾಯಿ ಒಂದು, ನಾನು 10 ಪೀಸ್ ತಂದಿದ್ದೀನಿ, ಇರಲಿ ಯಾವುದಕ್ಕೂ ಅಂತ. ಇದ್ರ ಸಪೋರ್ಟಿಂದ ನಾವು ಅದಕ್ಕೆ ನೀಟಾಗಿ ಸಿಂಬಿನ ಕಟ್ಬೋದು. ಯಾವ ಥರ ಕಟ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಮುಖವಾಡಕ್ಕೆ ನೀವು ಅಲಂಕಾರ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಂಡ್ಬಿಡಿ, ಆಮೇಲೆ ಕಟ್ಕೊಳ್ಳಿ, ಹೆಂಗೆ ಬೇಕಾದರೂ ಮಾಡ್ಬೋದು. ತುಂಬಾ ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ಹಾಗೆ ನಮಗಿದು ಕಟ್ಟಿದ್ದೀವಿ ಸುತ್ತಿದ್ದೀವಿ ಅಂತಲೇ ಅನ್ಸಲ್ಲ, ಆ ಥರ ಇರುತ್ತೆ. ಬನ್ನಿ ತೋರಿಸ್ತೀನಿ. ಇದಕ್ಕೆ ಮಾಡಪ್ಪ. ಸೊ ನಾನು ಲಾಸ್ಟ್ ಟೈಮ್ ಬಳಸ್ಕೊಂಡಿರೋಂತಹ ಮುಖವಾಡಕ್ಕೆ ಅಲಂಕಾರ ಮಾಡಿರೋಂಥದ್ದೇ ಇದೆ, ಅದನ್ನೇ ಅಲಂಕಾರ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ, ಎಲ್ಲ ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಮತ್ತು ಲೈನಿಂಗ್ ಬಟ್ಟೆ ಮತ್ತು ಲೇಸ್ ಎಲ್ಲ ಸಿಗುತ್ತಲ್ಲ, ಬ್ಲೌಸ್ ಮೆಟೀರಿಯಲ್ಗಳು ಅಲ್ಲಿ ಸಿಗುತ್ತೆ. ಪ್ರತಿಯೊಂದನ್ನು ತೊಗೊಂಡ್ಬಂದು ಮಾಡ್ಕೊಳ್ಳಿ. ಬನ್ನಿ ಇವಾಗ ಇದನ್ನೇ ಬೇಗ ಬೇಗ ಪಟ ಪಟ ಅಂತ ಡೆಕೋರೇಟ್ ಮಾಡ್ಬಿಡೋಣ. ಸೊ ಇವಾಗ ನಾನು ಲಾಸ್ಟ್ ಇಯರ್ ಏನೇ ಯೂಸ್ ಅಂದರೆ ಬಳಕೆ ಮಾಡ್ಕೊಂಡಿದ್ದೆ ದೇವರ ಅಲಂಕಾರಕ್ಕೆ, ಅದೇ ಇದೆ. ಸೊ ಹಾಗಾಗಿ ಅದನ್ನೇ ನಿಮಗೆ ಮತ್ತೆ ನಾನು ಸ್ಟಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಒಂದು ಸತಿ ತೊಗೊಂಡ್ರೆ ಸಾಕು, ಯಾವುದೂ ಏನು ವೇಸ್ಟ್ ಆಗಲ್ಲ. ಎಲ್ಲ ಬ್ಲೌಸ್ಗಳಿಗೆ ಹಾಕುವಂತಹ ಮೆಟೀರಿಯಲ್ಗಳೇ.
ಸೊ ಎಲ್ಲ 10 ರೂಪಾಯಿ, 5 ರೂಪಾಯಿ ಈ ಥರ ಎಲ್ಲ ಸಿಕ್ಬಿಡುತ್ತೆ. ಸೊ ಬೆಸ್ಟು, ಹಾಗಾಗಿ ಅಂಥದ್ದೇ ತೊಗೊಬಂದು ಇಟ್ಕೊಂಡಿರ್ತೀನಿ ನಾನು. ಆರಾಮಾಗಿ ಇದನ್ನು ಅಲಂಕಾರ ಮಾಡಿದ್ರೆ ಜೋರಾಗಿ ಕಾಣುತ್ತೆ. ಚಿನ್ನದ ಹಾಕ್ಬೋದು, ಇಲ್ಲ ಅಂತಲ್ಲ, ಯಾವಾಗಲೂ ಚಿನ್ನದೇನೆ ನಮಗೆ ಹೈಲೈಟ್ ಮಾಡೋದಿಲ್ಲ. ಈ ಥರ ಸಣ್ಣ ಪುಟ್ಟದ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ದೇವರು ಎಷ್ಟು ಅಲಂಕಾರ ಮಾಡಿದ್ರೂ ಚೆನ್ನಾಗಿ ಕಾಣುತ್ತಲ್ವ. ಹಾಗಾಗಿ ಒಂದೇ ಥರ ಯಾವಾಗಲೂ ಮಾಡಬಾರ್ದು, ಇಂಟ್ರೆಸ್ಟ್ ಇರಲ್ಲ. ಹೊಸ ಹೊಸದಾಗಿ ಏನೇನು ಬರುತ್ತೆ ಅದನ್ನು ನಾವು ಅಪ್ಡೇಟ್ ಆಗಿರಬೇಕು. ಹಾಗಾಗಿ ನಾನು ಏನೇನು ಹೊಸದಾಗಿ ಬರುತ್ತೆ ಅದನ್ನು ಟ್ರೈ ಮಾಡ್ತಾ ಇರ್ತೀನಿ ಯಾವಾಗ್ಲೂ. ಅದಕ್ಕೇನೆ ಇದೆಲ್ಲ ಲಾಸ್ಟ್ ಟೈಮ್ ಬಳಸ್ಕೊಂಡಿದ್ರಿಂದ ಅದನ್ನು ನಾನು ಅಲಂಕಾರ ಮಾಡಿ ನಿಮಗೆ ತೋರಿಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಮೇನ್ ಕಾನ್ಸೆಪ್ಟ್ ನಾನು ಮಾಡಿರೋದೇನಂದರೆ, ಹಿಂದೆಗಡೆ ಸಿಂಬಿಗಳು ಹಾಕಿದ್ದೀನಲ್ಲ, ಬ್ಲ್ಯಾಕ್ ಕಲರ್ದು ತರಿಸಿದ್ನಲ್ಲ, ಅದನ್ನು ತೋರಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಇತ್ತು. ಹಾಗೆ ಅದರ ಜೊತೆಯಲ್ಲಿ ಮುಖವಾಡ ಬರೀ ಏನು ತೋರಿಸೋದು ಅಂದ್ಬಿಟ್ಟು ಇರಲಿ ಇದನ್ನು ಅಂದ್ಬಿಟ್ಟು ಅಲಂಕಾರ ಮಾಡಿ ತೋರಿಸ್ತಾ ಇರೋದಷ್ಟೇ. ಯಾಕಂದರೆ ಕೆಲವ್ರಿಗೆ ಯೂಸ್ ಆದರೂ ಆಗ್ಬೋದಲ್ವಾ, ಯಾರಿಗೆಲ್ಲ ಯೂಸ್ ಆಗುತ್ತೆ ಅವ್ರು ಯೂಸ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಂದೇ ಥರ ಐಡಿಯಾ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇದನ್ನೆಲ್ಲ ನಾನು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲರಿಗೂ ಗೊತ್ತಿರುತ್ತೆ, ಯೂಶ್ವಲಿ ಗೊತ್ತಿರೋದನ್ನೇ ಏನು ತೋರಿಸೋದು ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಇನ್ನೊಂದು ಥರ ಐಡಿಯಾ ಇರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಸೊ ನಮಗೆ ಚೆನ್ನಾಗಿದೆ ಅಂತ ನಾವು ಯಾಕೆ ಅನ್ಕೋಬೇಕು, ನಮ್ಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ತೋರಿಸೋಣ ಅಂತ. ಸೊ ಇವಾಗ ಹೊಸದಾಗಿ ಐಲೈನರು ಮತ್ತು ಲಿಪ್ಸ್ಟಿಕ್ ಎಲ್ಲ ತರಿಸಿದ್ದೆ. ಸೊ ಅದನ್ನು ಕೂಡ ನೀಟಾಗಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಫುಲ್ಲು ಫಿನಿಶಿಂಗ್ ಲಾಸ್ಟ್ವರೆಗೂ ನೋಡಿ ವಿಡಿಯೋನ ಎಂಡ್ವರೆಗೂ, ಆವಾಗ ಕ್ಲೀನಾಗಿ ಗೊತ್ತಾಗತ್ತೆ ನಿಮಗೆ. ಯಾಕಂದರೆ ಒಂದೊಂದು ಸತಿ ಕ್ಲೀನಾಗಿ ಅದನ್ನು ಹೇಗೆ ಅದನ್ನು ಸ್ಟಿಫಾಗಿ ಸುತ್ತಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಒಂದು ಐಡಿಯಾ ಇದ್ಬಿಟ್ರೆ ಸಾಕು, ಆವಾಗ ಕ್ಲೀನಾಗಿ ಸುತ್ತಬೋದು. ಇಲ್ಲಾಂದರೆ ನಾವು ಅಲ್ಲಿ ತಂದಿರೋ ಅಷ್ಟು ತಂತಿ ಯೂಸ್ ಮಾಡಿದ್ರೂ ನಾವು ಟೈಟಾಗಿ ನಿಲ್ಸೋಕ್ಕಾಗಲ್ಲ ಗ್ರಿಪ್ಪಾಗಿ. ಸೊ ಹಾಗಾಗಿ ಈ ವಿಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಕಣ್ಣಿಗೆಲ್ಲ ಅಲಂಕಾರ ಮಾಡಿದ್ದಾಯ್ತು. ಇವಾಗ ತುಟಿಗೆ ಬಂದು ಲಿಪ್ಸ್ಟಿಕ್ ಹಚ್ತಾ ಇದ್ದೀನಿ. ಇದು ಯಾವುದು ಕೂಡ ನಾನು ಬಳಸ್ತಾ ಇರೋ ಅಂಥದ್ದು ಹೊಸ ಪ್ರಾಡಕ್ಟ್ಗಳೇ ಹಚ್ತಾ ಇರೋದು. ಬಳಸಿರೋ ಅಂಥದ್ದು ಯಾವುದೂ ದೇವಿಗೆ ಬಳಸೋಕ್ಕೆ ಹೋಗಬಾರ್ದು, ನಮಗೆ ಬಳಸ್ಕೊಂಡಿರೋವಂಥದ್ದು. ಯಾವಾಗಲೂ ಹಬ್ಬಕ್ಕೆ ಅಂತ ಹೊಸದಾಗಿ ತರಿಸೇ ತರಿಸ್ತೀವಲ್ಲ, ಅದನ್ನು ಇಟ್ಕೊಂಡಿದ್ದು ನಾನು ಹಚ್ಚಿದ್ದೀನಿ ಅಷ್ಟೇ. ಇವಾಗ ನಮ್ಮ ಯಜಮಾನ್ರು ಇದು ತಂತಿ ಸುತ್ತಕೊಡೋಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಕಿರೀಟದಿಂದ ತಂತಿನ ಹಾಕ್ಕೊಂಡು ಅಲ್ಲಿಂದ ಕಿವಿ ಹತ್ರ 2 ಹೋಲ್ ಕೊಟ್ಟಿರ್ತಾರೆ ನೋಡಿ, ಅಲ್ಲಿಗೆ ತಗೊಂಡು ಹಿಂಗೆ ನುಲ್ಕೊಂಡ್ರೆ ಸಾಕು. ಸಿಂಬಿ ಮತ್ತು ಮುಖವಾಡ ಎರಡೂ ಸೇರಿಸಿ ನೀಟಾಗಿ ಒಂದೇ ತಂತಿಲಿ ಕ್ಲೀನಾಗಿ ಮ್ಯಾನೇಜ್ ಮಾಡ್ಬೋದು. ಬಟ್ ನೀಟಾಗಿ ನಾವು ಟೈಟಾಗಿ ಸುತ್ಕೋಬೇಕು, ಒಂದು ಐಡಿಯಾ ಇಟ್ಕೋಬೇಕು ಅಷ್ಟೇ, ಆವಾಗ ಕ್ಲೀನಾಗಿ ಬರುತ್ತೆ. ಸೊ ನಾನು ಇಲ್ಲಿ ಬಂದು ಒಂದೇ ತಂತಿ ಬಳಸಿರೋದು ನಮ್ಮ ಮನೆಯವರು. ತಲೆ ಹತ್ರ ಇರುವಂತಹ ಕಿರೀಟಕ್ಕೆ ಸುತ್ತಕೊಂಡು ಅದರಿಂದ ಸಿಂಬಿ ತೆಕ್ಕೊಂಡು ಸಿಂಬಿನೂ ಸುತ್ಕೋಬೇಕು. ಆಮೇಲೆ ಬರೀ ಸಿಂಬಿ ಬಿಟ್ಬಿಡೋದಲ್ಲ, ಸಿಂಬಿನೂ ಸೇರಿಸಿ ಆ ನಂತರ ಕಿವಿ ಹತ್ರನೂ ಸುತ್ತಕೊಂಡು ಟೈಟ್ ಮಾಡಿಕೊಂಡ್ರೆ ಸಾಕು, ಸ್ಟಿಫಾಗಿ ನಿಲ್ಲುತ್ತೆ.
ಸೊ ನೋಡಿ ಫ್ರೆಂಡ್ಸ್, ಫೈನಲಿ ವರಮಹಾಲಕ್ಷ್ಮಿ ಮುಖವಾಡ ಅಲಂಕಾರ ಮಾಡಿದ್ದಾಗಿದೆ. ಸೊ ಈ ಥರ ನೀಟಾಗಿ ಒಂದೇ ತಂತಿ ಸಾಕು, ಕ್ಲೀನಾಗೆ ನೀವು ಸುತ್ಕೋಬೋದು. ನಾನು ಏಂತಕ್ಕೆ ಹಿಂಗೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ಅಂದರೆ, ಹಿಂಗಿಟ್ಟರೆ ನಿಮಗೆ ಮಲಗಿಸಿದ್ದಾರೆ, ಕ್ಲೀನಾಗಿ ಏನು ಸುತ್ತಿಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಹಿಂಗೆ ಕೈಯಲ್ಲಿ ಇಟ್ಕೊಂಡು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕೂತಿದೆ ಕಿರೀಟ.
ಸೊ ಇದ್ರ ಮೇಲೆ ನಿಮ್ಗೆ ಹೆಂಗೆ ಬೇಕಂಗೆ ಅಲಂಕಾರ ನೀವು ಮಾಡ್ಕೋಬೋದು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್ ಬಾಯ್.